ಇವರಪ್ಪ ಇವರಮ್ಮ ಹೆಂಗೆ ಸಾಕ್ಯವರು ಹಂಗೇನೆ ನಾವು ನಮ್ಮ ಮಕ್ಕಳಿಗೆ ಅನ್ನ ಹೊಟ್ಟೆ ಬಟ್ಟೆ ಕೊಟ್ಟು ನಾವು ಸಾಕಿದೀವಿ. ಹ್ಞೂ ನಾವೆಷ್ಟು ಕಷ್ಟಪಟ್ಟು ನಾವು ಸಾಕಿದೀವಿ ಅಂತ ಹೇಳಿ ನಮಗೆ ಗೊತ್ತು. ಹ್ಞೂ ಅಲ್ಲ, ನಿನ್ನಂಗೇನೆ ನನ್ನ ಮಗಳನ್ನ ನಾವು ಪ್ರೀತಿಯಿಂದ ಸಾಕಿರೋದು. ಹ್ಞೂ ನಾವೇನೇನು ಬೇಕಾ ಬಿಟ್ಟು ಸಾಕಿಲ್ಲ ಕಣೆ ನನ್ನ ಮಗಳನ್ನ. ಹೆಂಗೆ ಕೈ ಮಾಡಿದೆ ನೀನು ನನ್ನ ಮಗಳ ಮೇಲೆ? ಯಾಕೆ ರೀತಾ, ಯಾಕೆ ಇಷ್ಟೊಂದು ಬಾಯ್ ಮಾಡ್ತಾ ಇದೀಯಾ? ಬಾರ್ ದೊಡಮ್ಮ ಬಾಯಿಲಿ. ಅಲ್ಲ, ನನ್ನ ಮಗಳ ಮೇಲೆ ಕೈ ಮಾಡ್ಯವಳಲ್ಲ ಆ ಪುಣ್ಯ ಅವಳಿಗೆ ಎಷ್ಟು ಇರಬೇಡ. ಹಾಂ, ಏನೋ ಅವರಪ್ಪ ಇವರಮ್ಮ ಒಬ್ಬೊಬ್ಬರೇ ಅವಳನ್ನ ಸಾಕಿರೋದು. ನಾವು ನನ್ನ ಮಗಳನ್ನ ನಾವು ನಾವು ಸುಖವಾಗೇ ಸಾಕಿರೋದು. ಹ್ಞೂ ನಾವು ಕಷ್ಟಪಟ್ಟೆ ಸಾಕಿರೋದು. ನನ್ನ ಮಗಳ ಮೇಲೆ ಅವಳು ಹೆಂಗೆ ಕೈ ಮಾಡಿದ್ಲು? ಹಾಂ, ಅವಳು ಹೆಂಗೆ ಕೈ ಮಾಡಿದ್ಲು ಅಂತ ಯಾಕೆ ಒದಿಬೇಕು ದೊಡಮ್ಮ ಅವಳು? ಹಾಂ, ಅವಳೇನೇ ನಿಮ್ಮ ಮನೆಗೆ ಏನು ಏನು ಅವಳು ಬಂದಿರೋಳೆ ಮೇಲೆ ಮುಚ್ಕೊಂಡಿರ್ಬೇಕು. ಹೆಂಗ್ ಬೇಕಂಗೆ ಮಾತಾಡಿದ್ರೆ ಈಗ ನೀವು ಹೇಳ್ತೀರಾ, ದೊಡ್ಡ ಬೇಕಾದ್ರೆ ಒಂದು ಮಾತು ಹೇಳ್ರಿ, ಅದಕ್ಕೆ ಒಂದು ಅರ್ಥ ಇರುತ್ತೆ. ಅವಳು ಯಾರು ಹೇಳಕ್ಕೆ ನನ್ನ ಮಗಳಿಗೆ? ಥೋ, ಅವಳೇನು ಯಾತು ಮಾತಾಡಲಿಲ್ಲ. ಇವಳು ಸುಮ್ಮನಿರ್ಬೇಕಾ ಬೇಡವಾ? ನೀನು ನಿಮ್ಮ ಅಮ್ಮಯ್ಯನ ಕಣೆ ಹಂಗೆ ಹಿಂಗೆ ಅಂತ ಯಾತೇತ ಅಂದ್ಲ ಅವಳನ್ನ. ಅದಕ್ಕೆ ನಮ್ಮ ಅಮ್ಮಯ್ಯನ ಸುದ್ದಿ ಮಾತಾಡ್ತೀಯ ಅಂತ ಹೇಳಿ ಅವಳಿಗೆ ಸೀಟು ಬಂತು, ಹಿಂಗೆ ಎರಡೇಟು ಹಿಂಗೆ ಅಂದ್ಲು. ಹ್ಞೂ ಅಷ್ಟೇನೆ. ಇವಳು ಈಗ ರೀತಾ ನಿನ್ನ ಮಗಳು ಯಾತು ಒಂದು ಮನೆಗಳು ಬದುಕು ಮಾಡಲ್ಲ, ಎಲ್ಲ ಹುಡುಗಿನೇ ಅನುಸರಿಸ್ಕೊಂಡು ಮಾಡುತ್ತೆ. ಹಾಂ, ಇನ್ನು ಸಣ್ಣ ಪುಟ್ಟ ಜಗಳ ಆಡೋರಾಗಿದ್ರೆ ದಿನ ದಿನ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಈಟ್ ಇಟ್ಕೊ ಈಟ್ ಇಟ್ಕೊ ಗುದ್ದಾಡಬೇಕಾಗಿತ್ತು. ಹ್ಞೂ ಏನು ಕೆಲಸ ಮಾಡ್ತಾಳೆ ಕೇಳಿ ನಿನ್ನ ಮಗಳು, ಏನು ಮಾಡ್ಯಾವಳಿ ಮನೆ ಬಂದಾಗಿಂದಲೂ. ಥೋ, ಈಗ ನೋಡಿಲಿ, ಹ್ಞೂ ನಾವು ಸುಮ್ಮನಿದ್ರು ಇರ್ಬೋದಾಯ್ತು, ಯಾಕನ ಮದುವೆ ಮಾಡ್ಕೊಂಡ್ರೆ ಅಮ್ಮಂಗಾಗೈತೆ. ನೀನು ಏನಾನ ಅನ್ಕ ಏನಾನ ಬೇಜಾರ ಮಾಡ್ಕ್ಯಾ. ಹ್ಞೂ ಥೋ, ನಮ್ಮ ಮನೆಗೇನು ಹೊಂದ್ಕೆ ಮಲಮ್ ನಿನ್ನ ಮಗಳೇನು. ಹ್ಞೂ ಅವರಾದ್ರೆ ಹತ್ರ ಸಂಬಂಧಿಕರು ಎಲ್ಲ ಚೆನ್ನಾಗಿರೋರು, ಇಲ್ಲಿ ಹೆಂಗೂನು ಅವ್ರ ಅಜ್ಜಿ ಜಾಸ್ತಿ ಸಿಗುತ್ತೆ ಅಂತ ಹೇಳಿ ನೀವು ಪುಣ್ಯ ಪುಣ್ಯ ಅಂತ ಹೇಳ್ತಾ ಇದ್ದೀರಾ. ಎಲ್ಲರೂ ಪುಣ್ಯ ಪುಣ್ಯ ಅಂತ ಹೇಳಿ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಇದಕ್ಕೆ ಮತ್ತೆ ಎಲ್ಲ ಗೊತ್ತೈತೆ ನನಗೆ. ಓಹೋ, ಅವ್ರ ಅಜ್ಜಿ ಜಾಸ್ತಿ ಸಿಗುತ್ತೆ, ಇಲ್ಲಿ ಅವಳನ್ನ ಮಸ್ಕ ಮಸ್ಕೊಂಡಿದ್ರೆ ಎಲ್ಲ ಅವಳಿಗೆ ಕೊಡ್ತಾರೆ ಅಂತ ಹೇಳಿ ನೀವು ಪುಣ್ಯ ಪುಣ್ಯ ಅಂತ ಹೇಳಿ ಅವಳ ಜೊತೆ ಚೆನ್ನಾಗಿದ್ದೀರ ಅಂಬೋದು ಗೊತ್ತು ನನಗೆ. ನಾನೆಲ್ಲ ತಿಳ್ಕೊಂಡಿದ್ದೀನಿ. ಹ್ಞೂ ಅಲ್ಲ, ಅವಳಿಗೆ ಕೊಟ್ಟು ಅವಳು ಮಾತಾಡ್ಸೋಟ್ ನನ್ನ ಮಗಳನ್ನ ಮಾತಾಡ್ಸಲ್ಲ, ನನ್ನ ಮಗಳನ್ನೇನು ಬೇಕಾ ಬಿಟ್ಟಿ ಮಾಡ್ಕೊಂಡಿದ್ದೀರಿ. ಏಯ್ ಇಲ್ಲೋಡೆ ಪುಣಿ, ನನ್ನ ಮಗಳ ಮೇಲೆ ನಾನು ಕೈ ಮಾಡಿಬಿಟ್ಟಿದ್ದೀನಿ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಆಂಟಿ, ಇವತ್ತು ನೀವು ಮಾತಾಡಿರಂತೆ. ಫಸ್ಟು ನಿನ್ನ ಮಗಳು ಏನು ಮಾತಾಡಿದ್ಲು ಏನು ಎತ್ತ, ನಾನು ಒದಿಯೋದಕ್ಕೆ ಕಾರಣ ಏನು ಅಂತ ಕೇಳು. ಹ್ಞೂ ಸುಮ್ಮ ಸುಮ್ಮನೆ ನನಗೇನು ತಲೆ ಕೆಟ್ಟಿಲ್ಲ. ಬಂದೀಗ ನೀನು ಹೊಡಿಯೋಕ್ಕಾಗುತ್ತಾ? ಸುಮ್ಮ ಸುಮ್ಮನೆ ನಾನು ಸುಮ್ಮ ಸುಮ್ಮನೆ ಯಾರೂ ಹೊಡಿಯೋಕ್ಕಾಗಲ್ಲ. ಹಾಂ, ಸುಮ್ಮ ಸುಮ್ಮನೆ ಒದಿಯೋಕ್ಕಂತೂ ಆಗಲ್ಲ. ಇಲ್ಲಿ ನೋಡಿಲಿ, ನಾನು ಏನು ಅಂತಂದರೆ ಹಿಂಗೆ ಪರದಾಡ್ತಾ ಇದ್ವಿ, ಹಿಂಗೆ ಮಾತಾಡ್ತಿದ್ವಿ. ಅದಕ್ಕೆ ಅವಳು ಏನಂದ್ಲು, ನಾನು ನಿಮ್ಮ ಅಮ್ಮನ ಥರ ಅಲ್ಲ ಕಣೆ ಅಂದ್ಲು. ಹಾಂ, ನಮ್ಮಮ್ಮನ ಸುದ್ದಿ ಯಾಕಮ್ಮ, ನಾವೇನು ಮಾತಾಡ್ತಾ ಇದೀವಿ ಅದನ್ನ ಮಾತಾಡ್ಬೇಕು. ಈಗ ಮನೆಗೆ ವಾರ್ಗಿತ್ತೀರ ಮೇಲೆ ಜಗಳ ಇದ್ದಿದ್ದೇನೆ, ಅಮ್ಮರ್ನೆಲ್ಲ ಯಾಕೆ ಕೇಳ್ಕೋಬೇಕು? ಇವಾಗ ನಿನ್ಗಂದ್ರೆ ನಿನ್ನೆ ಸಿಟ್ಟು ಬರಕ್ಕಿಲ್ವಾ? ಇನ್ನು ಬೈಕೊಂಡಿದ್ಕೆ ನಾನು ಅಂದಿದ್ದು ನೀನು ನಿಮ್ಮ ಅಮ್ಮನ ಥರನೇ ಅಂತ, ನೀನು ನಮ್ಮಮ್ಮ ನಿಮ್ಮ ಅಮ್ಮನ ಥರ ಅಂತ ನೀನೇ ತಾನೆ ಫಸ್ಟ್ ಹೇಳಿದ್ದು. ಹಾಂ, ನಿಮ್ಮ ಅಮ್ಮನ ಥರ ನೀನು ಅಂತ ಹೇಳಿ ನೀನು ನನಗೆ ಹೇಳಿದ್ಯಾ? ಈಗ ನೋಡು ಉಲ್ಟಾ ಹೊಡಿಯೋದ. ಹ್ಞೂ, ನೀನು ಬಾಯಕ್ಕೆ ಉಳ್ಬೇಡ. ಹ್ಞೂ ಸುಮ್ಮನಿರು, ಏನು ಸುಮ್ಮನೆ ಹೇಳ್ತೀಯ? ಹ್ಞೂ ನಾನಲ್ಲ ಫಸ್ಟ್ ಹೇಳಿದ್ದು. ನಾನು ಏನೊಂದೆ, ಈಗಳಮ್ಮ ಬಾ ಬಟ್ಟೆ ಎಲ್ಲ ತೊಳ್ದಾಕ ನಂದೆ, ನನ್ನ ಕೈಲಿ ಆಗಲ್ಲ ಅಂದ್ಲು. ಅದನ್ನು ನನ್ನ ಕೈಲಿ ಆಗಲ್ಲ ಆಗಲ್ಲ, ಊಟ ಇರ್ಸಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡೋಳು. ಇರ್ಸಲ್ಲಮ್ಮ ಮಾಡ್ಕೊಂಡು ಉಣ್ಣು ಅಂದೆ, ಮಾಡ್ಕೊಂಡು ಉಂಡ್ಲು. ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಉಣ್ತಾ ಇದ್ದಾರೆ ಅಂದಮೇಲೆ ಯಾಕೆ ಸುಮ್ಮನಿರ್ಬೇಕು? ಹ್ಞೂ ಏನೇನೋ ಮಾತಾಡಿದ್ಲು ಹಂಗೆ ಹಿಂಗೆ ಅಂದ್ಲು. ಅದಕ್ಕೆ ನನಗೆ ಸಿಟ್ಟು ಬಂತು, ನಾನು ಬಾರಿಸ್ದೆ. ಹ್ಞೂ ಅವಳು ಯಾಕೆ ಹಂಗೆ ಅನ್ಬೇಕು? ನಾನೇನು ಏನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದೆಲ್ಲ ನಿನ್ನ ಮಗಳೇನೆ, ನಿನ್ನ ಮಗಳನ್ನ ಕೇಳ್ಕೊ. ಇಲ್ಲೋಡೆ, ಏನಾರ ನನ್ನ ಮಗಳು ಸುದ್ದಿಗೆ ಬಂದಿದೆಯಾ ಅಂದ್ರೆ ನಿನಗೆ ಆಚಾರ ನೆಟ್ಕಿರೋದಿಲ್ಲ ನೋಡು. ನೀ ಏನು ಹೇಳೋದು? ಬೇರೆ ಮನೆ ಮಾಡ್ಕೊಂಡು ಹೋಗು, ಬೇರೆ ಮನೆ ಮಾಡ್ಕೊಂಡು ಹೋಗು ಅಂತ ಹೇಳ್ತೀಯ ಅಂತಲ್ಲ, ಯಾಕೆ ಹೇಳೋದು ನೀ ನನಗೆ? ಯಪ್ಪ, ನಾನು ಹಂಗೆ ಹೇಳೇ ಇಲ್ಲ. ನಾನು ಯಾಕೆ ಹೇಳೋಣ ಹೇಳು? ಹಾಂ, ನಾನು ಅವಳು ನನ್ನಂಗೆ ಬಂದಿರೋಳು ಅಂದಮೇಲೆ ಅವಳಿಗೂ ಇರೋ ಅಧಿಕಾರ ಐತೆ. ನಾನೇನು ನಾನೇನು ಹೇಳಿದ್ದೀನಿ ನಂಗೆ ಕೇಳು. ನಾನು ಯಾವತ್ತೂ ಏನೂ ಹೇಳಿಲ್ಲ. ಹ್ಞೂ ಬೇಕಾದ್ರೆ ಯಾ ಅಜ್ಜಿನೂ ಅತ್ತೆ ಮಾವ ಎಲ್ಲರೂ ಇದ್ದಾರೆ, ಅವರೆಲ್ಲರೂ ಇದ್ದಾಗ ಬಂದು ಮಾತಾಡ್ರಿ. ನೀವು ಯಾರು ಇಲ್ದಾಗ ಸುಮ್ಮನೆ ಮಾತಾಡಬೇಡ್ರಿ ಬಂದು. ಹ್ಞೂ ನನ್ನ ಮೇಲೆ ಜೋರು ಮಾಡಿದ್ರೆ ನಡೆಯೋದಿಲ್ಲ ನೋಡ್ರಿ, ಏನಿಲ್ಲ. ಹಾಂ, ನನಗೂ ನಮ್ಮಮ್ಮ ಐತೆ, ನಮಗೂ ನಮ್ಮಪ್ಪ ನಮ್ಮಮ್ಮ ನಮಗೂ ಎಲ್ಲರೂ ಇದ್ದಾರೆ. ನಾನೇನೇನು ಅನಾಥೆ ಅಲ್ಲ. ಮತ್ತೆ ನನ್ನ ಮಗಳೇನು ಅನಾಥೇನೆ? ನನ್ನ ಮಗಳೇನು ಅನಾಥೇನೆ? ಏಯ್ ಇಲ್ಲಡೆ, ಇವಾಗ ಯಾಕೆ ಆ ಹುಡುಗಿ ಮೇಲೆ ನೀನು ಜೋರು ಮಾಡೋದ ರೀತಾ? ಏಯ್ ನೀನು ಸಾವ್ಕಾರ್ಕೆ ಬಂದೈತಿ ಅಂತ ಹೇಳಿ ಎಲ್ಲರ ಮೇಲೂ ಜೋರು ಮಾಡಿದ್ರೆ ಯಾರು ಕೇಳಲ್ ಕಣೆ ಇವಾಗ. ಹಾ, ನಿಂದಿದ್ರೆ ನಿನ್ ಸಾವ್ಕಾರ್ಕೆ ಇದ್ರೆ ನಿನ್ ನಿನ್ನ ಮನೆಯಾಗಿರ್ಬೇಕು. ಲಕ್ಷ್ಮಣ ಆಂಟಿ, ನನಗೂ ಗೊತ್ತು ಅದು ಸಾವ್ಕಾರ್ಕೆ ಇದ್ರೆ ನಮ್ಮ ಮನೆಗೆ ಇಕ್ಕೋಬೇಕು, ಏನು ಯಾರಿಗೇನು ಕೊಡೋಕ್ಕಾಗಲ್ಲ, ದುಡ್ಡಿದ್ರೆ ನಮ್ತಾಗಿರುತ್ತೆ ಅಂತ ಹೇಳಿ ನನಗೂ ಎಲ್ಲ ಗೊತ್ತಿರೋ ಅಂತ ವಿಷಯನೇನೆ. ಇಲ್ಲಿ ನೋಡಿಲಿ, ನಾನು ಹೆಂಗಿರ್ಬೇಕು ಹಂಗಿದ್ದೀನಿ. ಹ್ಞೂ ನನಗೂ ಎಲ್ಲ ಗೊತ್ತೈತೆ, ಎಲ್ಲ ಗೊತ್ತಿರೋದ್ಕೆನೇನೆ ಇವತ್ತು ನಾನು ಹಿಂಗಿರೋದು ಗೊತ್ತಾ? ದೇವ್ರ ಅದಕ್ಕೆ ನನಗಂತೂ ತನ್ನ ಅನ್ನ ಕೊಟ್ಟಿರೋದು. ನನ್ಗೆ ಇವತ್ತು ದೇವ್ರಿಗೆ ಇಷ್ಟು ಚೆನ್ನಾಗಿಟ್ಟಿದ್ದಾನೆ ಅಂದ್ರೆ ನಾನೇನು ಯಾರಿಗೇನು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ದೇವ್ರು ನನ್ಗೆ ಇವತ್ತು ಹೆಂಗೆ ಇಟ್ಟಿದ್ದಾನೆ. ಹ್ಞೂ ಅಲ್ಲ, ನನ್ಗೈತೆ ಇವತ್ತು ಐತೆ ಅಂತ ನಾನು ಒಬ್ರಿಗೆ ತೋರಿಸ್ಕೋಬೋದು, ಇಲ್ಲ ಅಂಬೋದು ಒಬ್ರಿಗೆ ತೋರಿಸ್ಕೋಬೋದು, ಎಲ್ಲ ನಾನು ನಾನು ತೋರಿಸ್ಕೊಂಡೇನೆ ಇರ್ಬೋದು ಅನ್ನೋದು ಗೊತ್ತು ನನಗೆ. ಹ್ಞೂ ನನಗೆ ಇವತ್ತು ದೇವ್ರು ಕೊಟ್ಟವನೇ ಇಲ್ಲ ಅಂತಲ್ಲ. ಹ್ಞೂ ನಿಮ್ಗೇನು ಇವಾಗ? ಹಾಂ, ನಾವು ಸ್ವಲ್ಪ ಚೆನ್ನಾಗಿರೋದಕ್ಕೇನು ಹೊಟ್ಟೆ ಉರಿನಾ? ನಾವೊಬ್ರು ಚೆನ್ನಾಗಿದ್ವಿ, ಇವಳೊಬ್ರು ಚೆನ್ನಾಗಾದ್ಲಲ್ಲ ಊರಾಗೆ ಅಂಬೋದು ಹೊಟ್ಟೆ ಉರಿನಾ? ಹಾಂ, ಇವ್ರು ತಿಂಗಳು ಸಂಬಳ ತಮ್ಮ ಅಂತ ಅವ್ರ ಅಮ್ಮಗೆ ಅಷ್ಟೊಂದು ಅವ್ರ ಅಮ್ಮನ ಬಗ್ಗೆ ಸಪೋರ್ಟ್ ಪಟ್ಕೊಂಡು ಅವಳು ಮಾತಾಡ್ಬೇಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ನಾವು ದುಡ್ಡು ನೋಡ್ಕೊಂಡಿರೋರು. ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ಲಕ್ಷ ಲಕ್ಷ ಕೈಯಾಗ ಎಣ್ಸೋರು ನಾವು. ಅಂತದ್ರಾಗೆ ನಮ್ಗಿನ್ನೆಷ್ಟಿರ್ಬೇಡ? ಹಾಂ, ನಾವು ಇವ್ರು ತಗೊಂಡಿಸ್ಕೋಬೇಕಾ? ಟ್ವೆಂಟಿ ಫೋರ್ ಅವರ್ಸ್ ನೀನು ದುಡ್ಡು ಎಣ್ಸಿರೆ ಏನಕ್ಕೆ ಬಂದಂಗೆ? ಹ್ಞೂ ನೀನು ಫಸ್ಟ್ ಒಳ್ಳೆ ಮಾತಾಡೋದು ಕಲಿ. ಏನು ದುಡ್ಡು ಇಕ್ಕೊಂಡಿದ್ದೀನಿ ಅಂತ ಇಷ್ಟೊಂದು ದೌಲತ್ ಮಾಡ್ಬೇಡ. ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಹಳೇದೆಲ್ಲ ನಾ ಮರ್ತಿದ್ಯಾ ನೀನು? ಹ್ಞೂ ಹಳೇದೆಲ್ಲ ನಾನು ಹೆಂಗಿದ್ದೆ ಹೆಂಗಾದೆ ದೇವ್ರು ಹೆಂಗೋ ಅಂತ ತಾನು ಅವಾಗ ಒಂದೆರಡು ದಿನ ಒಂದಿಟ್ಟು ಒಂದಿಷ್ಟು ಚೆನ್ನಾಗಿದ್ದ ಘನವಾಗಿ ಒಳ್ಳೇದು ಮಾಡ್ತಿದ್ದೆ. ಹ್ಞೂ ಬಿಡತ್ತಂಗ ಹೆಂಗ ಒಳ್ಳೆ ಬುದ್ಧಿ ಬಂತು ಅಂತ ಅನ್ಕಂಡೆ. ಅದೇ ಮತ್ತೆ ದೇವ್ರು ಯಾವಾಗ ಒದ್ದೋದ್ ಒದ್ದೋದ್ ಕೊಟ್ನ ಅದಕ್ಕೆ ಇವಾಗ ನಿಂಗೆ ದೌಲತ್ ಬಂದೈತಿ. ಹ್ಞೂ ಏಯ್ ನೀನು ಹೆಂಗ್ ಮಾಡಿದಿ ಎಂಬುದು ನನಗೂ ಚಂದ ಗೊತ್ತೈತಿ. ಆ ಕಡೆಗೆ ಅಕ್ಕಗೆ ಮೋಸ ಮಾಡಿದ್ಯಾ, ತಮ್ಮಂಗೆ ಮೋಸ ಮಾಡಿದ್ಯಾ? ತಮ್ಮಂಗೆ ಮೋಸ ಮಾಡಿ ಅವರವೆಲ್ಲ ಕುರಿ ಆಟಪಾಯಿಸ್ಕೊಂಡೆ ಇವ್ರ ಕುರಿ ಎಲ್ಲನ ಇಟ್ಕೊಂಡು ಇವ್ರದ್ದೆಲ್ಲ ದುಡ್ಡೆಲ್ಲ ಎಳ್ಕೊಂಡು ತಿಂದಿದ್ಯಾ. ಕಂಡರ್ ದುಡ್ಡನ್ನ ನೀನು ಮುಂದುವರ್ದಿರೋಳು. ನನಗೇನು ಹೇಳ್ಬೇಡ, ಎಲ್ಲ ಗೊತ್ತಿರೋ ಅಂತ ಬಂಡವಾಳನೇ. ಅಯ್ಯೋ ನೀನು ಅಲ್ಪ ನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡೆ ಹಿಡಿದ್ರು ಅಮ್ಮಂಗೆ. ಹ್ಞೂ ಒಂದಿಟ್ಟು ದೌಲತ್ ಬಂತಲ್ಲ, ಈಗ ಒಂದಿಟ್ಟೆಲ್ಲ ಸೆನಕ್ಕಾದಲ್ಲ, ದುಡ್ಡು ಕಾಸು ಕೂಡ್ತಲ್ಲ ಅದಕ್ಕೆ. ಹ್ಞೂ ಏನು ನಾಲ್ಕು ಜನಕ್ಕೆ ಸಹಾಯ ಮಾಡ್ದಂಗೆ ಸಹಾಯ ಮಾಡ್ದಂಗೆ ಮಾಡ್ಕೊಂಡು ಇದ್ರೆ ನಿನ್ಗಂತೂ ತನ್ನ. ಹ್ಞೂ ಏಟಾನ ಇದು ಮಾಡಕ್ ಹೋಗ್ಬೇಡ.
ಯಾರೇನೇನು ಇದು ಮಾಡಕ್ಕಲ್ಲ. ಇಲ್ಲಿ ನೋಡಿಲಿ, ಯಾವತ್ತು ಒಂದೇ ಸಮಕಿರ್ಬೇಕು, ಇದ್ರು ಇಲ್ದಿದ್ರು ನಾವು ಒಂದೇ ಸಮಕಿರ್ಬೇಕು. ನಾಯಿಗಳೇ, ನಾನು ಇವತ್ತು ಒಳ್ಳೊಳ್ಳೆ ರೇಷ್ಮೆ ಸೀರೆ ಉಡ್ಕೊಂಡು ಹೆಂಗಿರ್ಬೋದು? ಇಲ್ಲಮ್ಮ, ನಾನು ಯಾವತ್ತು ಉಡ್ಕೊಂಬಲ್ಲ. ನಾನು ಇಂಥ ಸೀರೆನೇ ಮುನ್ನೂರು ರೂಪಾಯಿ ಸೀರೆ ನಾನು ಉಡ್ಕೊಂಬದು. ನನಗೂ ದೇವ್ರು ಕೊಟ್ಟವನಿ, ಅದು ನನ್ಗೆ ಐತೆ ಅಂತ ನಾನೇ ನೂರು ತುಂಬ ಏನು ತೋರ್ಸಲ್ಲ ನಾನು. ಅಯ್ಯೋ, ನೀವು ತೋರಿಸ್ಲಿಲ್ಲ ಅಂದ್ರೂ ಹೇಳ್ಬಾರತ್ತಾಗೆಲ್ಲ ನಾನು ನೀವು ನ್ಯಾಯ ಹೇಳಕ್ ಹೋಗ್ತೀರಲ್ಲ, ಅದೇ ಸಾಕು. ಹ್ಞೂ, ಎಲ್ಲ ತಗೋ ನ್ಯಾಯ ಹೇಳಕ್ ಹೋಗ್ತೀರಾ, ನಾವೇ ದೊಡ್ಡಿದ್ದು ನಾನು ದೊಡ್ಡ ಸೌಕಾತಿ ಅಮ್ಮಂಗೆ ನ್ಯಾಯ ಹೇಳಕ್ ಹೋಗ್ತೀರಾ. ಸುಮ್ಮನೆ ಇವಾಗ ನಾನು ಇವಳು ಹತ್ರ ಮಾತಾಡಕ್ ಬಂದಿದ್ದೀನಿ. ನೋಡೆ ಪುಣ್ಯ, ಇವತ್ತೇ ಲಾಸ್ಟ್. ನನ್ನ ಮಗಳ ಮೇಲೆ ಕೈ ಮಾಡೋದಾಗ್ಲಿ, ನನ್ನ ಮಗಳ ಬಗ್ಗೆ ಮಾತಾಡೋದಾಗ್ಲಿ ಅದೆಲ್ಲ ಮಾಡಿಬಿಟ್ಟಿದ್ಯ ಅಂದ್ರೆ ಸರಿಯಾಗೋದಿಲ್ಲ. ನನ್ನ ಮಗಳ ತಾಗ ಹೆಂಗಿರ್ಬೇಕು ಹಂಗಿರ್ಬೇಕು, ನೀನು ಜಾಸ್ತಿ ಮಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ ಹೇಳಿರ್ತೀನಿ. ಏ ನೀನು ಎಲ್ಲರೂ ಇದ್ದಾಗ ಬರೀತಾ ಹಾಂ ಬಂದ ಹುಡುಗಿ ಮೇಲೆ ಜೋರು ಮಾಡೋ ಅಂಥದ್ದೇನಿಲ್ಲ. ಅವನೂ ಇರಲಿ, ಕುಸಾನೂ ಇರಲಿ, ನಿಮ್ಮ ದಡಪ್ಪ ಇರಲಿ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತೆ ಎಲ್ಲರೂ ಇದ್ದಾಗ ಬಂದು ಮಾತಾಡು. ಅದೇನು ಮಾತಾಡಬೇಕು ಅಂತ ಇದೆಯಾ? ಹ್ಞೂ, ಸುಮ್ಮನೆ ಹುಡುಗಿ ಮೇಲೆ ನೀನು ಜೋರು ಮಾಡಬೇಡ. ಹ್ಞೂ, ಮತ್ತೆ ನನ್ನ ಜನ್ಮ ನನ್ನ ಮೇಲೆ ಜೋರು ಮಾಡಿದ್ರೆ ನಾನು ನಡೆಯಲ್ಲ. ಹ್ಞೂ, ನಾನೇನು ಸುಮ್ಮನಿರೋದಿಲ್ಲ ನೋಡು. ನಾವೇನು ಯಾರ ಮೇಲೆ ಏನು ಜೋರು ಮಾಡಲ್ಲ ನಿಂತರ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ತೀನಿ ಹೊರ್ತನು ನಾವೇನು ಯಾರ ಮೇಲೆ ಏನು ಜೋರು ಮಾಡಲ್ಲ. ಹ್ಞೂ, ನಾನು ಹೇಳೋಗಕ್ಕೆ ಬಂದಿರೋದು, ನನ್ನ ಮಗಳನ್ನು ನಾವು ಸಾಕಿದೀವಮ್ಮ ಕಷ್ಟಪಟ್ಟು ಅಂತ ಹೇಳಿ ನಾ ಹೇಳೋಗಕ್ಕೆ ಬಂದಿರೋದು. ಸುಮ್ಮನೆ ಮಾತಾಡಬೇಡ ನೀನು. ಹ್ಞೂ, ಎಷ್ಟಿರ್ಬೇಕು ಅಷ್ಟಕ್ಕಿರು ನೀನು. ಸುಮ್ಮನೆ ನೀನು ಇಲ್ಲದೆಲ್ಲ ಇದು ಮಾಡ್ಕೊಂಬಕ್ಕೆ ಹೋಗ್ಬೇಡ. ನಾನೇನೇನು ತಪ್ಪು ಮಾಡಿಲ್ಲ ನೀವು ಹೇಳೋಕ್ಕೆ, ನೀವು ಬುದ್ಧಿವಾದ ಹೇಳೋ ಅಂಥದ್ದೇನಿಲ್ಲ ನನಗೆ. ಹ್ಞೂ, ನಾನೇನಂತ ತಪ್ಪು ಮಾಡಿಲ್ಲ. ಅವಳು ಮಾತಾಡಿರೋದಕ್ಕೇ, ನಿನ್ನ ಮಗಳು ಮಾತಾಡಿರೋದಕ್ಕೆ ನಾನು ಹೇಳಿದ್ದು. ಹೌದಾ ಶಿವಾನಿ, ಮಾತಾಡ್ದ ನೀನು? ಅವಳು ನೋಡಿ ನೀನು ಮಾತಾಡಿದ್ಯಾ ಅಂತ ಹೇಳ್ತಾ ಇದ್ದಾಳೆ. ಇಲ್ಲ ಕಣಮ್ಮ, ನಾನು ಮಾತಾಡಿಲ್ಲ. ನಾನು ಏನೇನು ಮಾತಾಡೋದಿಲ್ಲ ಕಣಮ್ಮ, ನಾನು ಏನು ಅಂಬಲ್ಲ, ಕೆಲಸ ಮಾಡೋಕ್ಕಾಗಲ್ಲ ಅಂತೀನಿ ಅಷ್ಟೇನೆ. ನಾನು ಏನು ಮಾತಾಡೋದೇ ಇಲ್ಲ ನೋಡು. ಮಾತಾಡಲಿಲ್ಲ ಅಂದ್ರು ಹೆಂಗೆ ಸುಳ್ಳು ಸುಳ್ಳು ಹೇಳ್ತಾರೆ ನಮ್ಮ ಮೇಲೆ. ಅಮ್ಮ ತಾಯಿ, ಥೂ ಹೋಗು. ಓಹೋ, ಮಾತಾಡಲ್ವಂತೆ ನೋಡ. ಅಮ್ಮನಿದ್ರೆ ಹಿಂಗೆ ಕಾಣ್ದಿಲ್ದರ್ಗೆ ನಿಜ ಅನ್ಕೋಬೇಕು ಲಕ್ಷ್ಮಕ್ಕ. ಹ್ಞೂ ನೋಡ, ಅಮ್ಮ ಇಂತಾಗ ಹೆಂಗೆ ಹೇಳ್ತಾಳೆ. ಹೇಳು. ಅದೇ ಮತ್ತೆ ಕಾಣ್ದಿಲ್ದಾಗ ಏನು ಹೇಳಿದ್ರು ನಂಬಲೇಬೇಕು. ಇವಾಗ ಇವ್ರಮ್ಮ ಇಂತ ನಾನು ಮಾತಾಡೇ ಇಲ್ಲ ಅಮ್ಮ ಹಂಗೆ ಹೇಳ್ತಾಳೆ ಇವಳು. ಏನ ಹ್ಞೂ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ತಡಿ ಮುಂದೆ. ಹ್ಞೂ, ಯಾರು ಹೆಂಗಿರ್ತಾರೆ, ಯಾರಿಗೆ ಏನಾಗುತ್ತೆ ಅಂತೇಳಿ ಮುಂದೆ ಗೊತ್ತಾಗುತ್ತೆ. ಹ್ಞೂ, ಅನುಸರಿಸ್ಕೊಂಡಿದ್ರೆ ಮಾತ್ರ ಇವಾಗ. ಹ್ಞೂ, ಸುಮ್ಮನೆ ಸುಳ್ಳು ಹೇಳ್ಕೊಂಡು ಅದು ಮಾಡ್ಕೊಂಡು ಆಲೆಂತಾರೆ ಎಷ್ಟು ಜನ ಹೋದ್ರು. ಹ್ಞೂ, ಕಣ್ಮುಂದೆಲೇನೆ ಎಲ್ಲನ ನೋಡಿ ಕೊಟ್ಟು ಎಲ್ಲನ ಅನುಭವಿಸಿರಾಳೆ ರೀತಾ. ಹ್ಞೂ, ಎಲ್ಲ ಅನುಭವಿಸಿದ್ಮೇಲೆ ನೀನು ಇಷ್ಟೊಂದು ಆಡಬೇಡ ರೀತಾ. ಏನ ದೇವ್ರು ಕೊಟ್ಟವನು ಇವಾಗ ಬಚಿಕೊಂಡು ಉಣ್ಣು. ನನಗೂ ಬಚ್ಕೊಂಡು ಉಮ್ಮದು ಗೊತ್ತೈತೆ, ನೀವೇನು ಹೇಳ್ಬೇಕಾಗಿಲ್ಲ. ನಮ್ಗೆ ಇವಾಗ ಒಟ್ಟಿನಲ್ಲಿ ನಮ್ಮ ಮುಂದುವರ್ದಿರೋದೇ ಎಲ್ಲರಿಗೂ ಹೊಟ್ಟೆ ಉರಿ. ಹ್ಞೂ, ನಾವು ಚೆನ್ನಾಗಿರೋದೇ ಹೊಟ್ಟೆ ಉರಿ ಎಲ್ಲರಿಗೂ, ನಾವು ಚೆನ್ನಾಗಿರೋದೇ ಹೊಟ್ಟೆ ಉರಿ. ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ ನೋಡ್ರಿ ಶಿವಾನಿ ಅವ್ರ ಅಮ್ಮ ಇಂತಾಗಿ. ಹ್ಞೂ, ಅವರಮ್ಮ ಯಪ್ಪ ನೀನು ಬೈಯೋಗಕ್ಕೆ ಬಂದವಳು ಬೈದೋಗಕ್ಕೆ. ಅದಕ್ಕೆ ನೀನು ಬೈಬೇಡ, ಎಲ್ಲರಿದ್ದ ಬಂದು ಅದೇನು ಮಾತಾಡೋ ಅಂತ ನಾನು ಹೇಳ್ದೆ. ಹ್ಞೂ, ನೋಡ್ತಾ ಇರಿ, ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.